ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ನಮಗೊಂದು ಮಹೀಂದ್ರ ಬೊಲೆರೋ ಗಾಡಿ ಕಳ್ಸಿಕೊಟ್ಟಿದಾರಲ್ಲ ಸೇಲ್ಗಿದೆ ಅಂತ ಪಿಕಪ್ಪು.
ಹೌದು ಸರ್, 1.7 extra long.
1.7 extra long ಐತ್ರಿ, ಎಕ್ಸ್ಟ್ರಾ ಅಲ್ಲ?
ಹಾಂ, ಎಕ್ಸ್ಟ್ರಾ ಲಾಂಗು.
ಓಕೆ, ಮಾಡಲ್ ರೀ?
ಮತ್ತು ಮಾಡಲ್ 21.
2021 ಮಾಡಲ್ ಐತ್ರಿ?
2021.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
First party owner.
ತೊಗೊಳೋರು ಸೆಕೆಂಡ್ ಪಾರ್ಟಿ ಆಗ್ತಾರೆ ರೀ?
ಸೆಕೆಂಡ್ ಪಾರ್ಟಿ, ಸೆಕೆಂಡ್ ತಗೊಳ್ಳೋರು.
ರನ್ನಿಂಗ್ಲಿ ಎಷ್ಟಾಗಿತ್ತು ಸರ್ ಕಿಲೋಮೀಟ್ರು?
ರನ್ನಿಂಗು 1.30.
1,30,000 ಕಿಲೋಮೀಟ್ರ್ ಓಡೈತ್ರಿ?
ಹಾಂ, 1,30,000.
ಓಕೆ, ಇದೇನು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ, ಹೌದು ಸರ್.
ಹೌದ್ರಾ?
ಹೌದು.
ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಟೈರು ಒಂದು 30 ಪೈಸು ಭಾಗ ಐತೆ ನಾಲ್ಕೂ.
ಹೌದ್ರಾ?
ಹ್ಞೂ.
ಸ್ಟೆಪ್ನಿ ಐತ್ರಾ?
ಸ್ಟೆಪ್ನಿ ಐತೆ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ?
ಬಾಡಿ ಲೈನು, ಇಂಜಿನ್ ಕಂಡೀಷನು ಎಲ್ಲ ಶೋರೂಮ್ ಕಂಡೀಷನ್ ಐತೆ ಸರ್ ಅದು.
ಹ್ಞೂ, ಓಕೆ.
ಬಾಡಿ ಲೈನ್ ಚೆನ್ನಾಗೈತೆ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪ್ರಮಾಣ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಈ ಥರ ಇತ್ಯಾದಿ ಪ್ರಾಬ್ಲಮ್ ಏನಿರಲ್ಲ ಸರ್?
ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಪೂರ್ತಿ ಕ್ಲೀನ್ ಕ್ಲಿಯರ್ ಐತ್ರಿ?
ಎಲ್ಲ ಫುಲ್ ಕ್ಲಿಯರ್ ಐತೆ.
ಓಕೆ, ನಿಮ್ಮ ಕೈಯಲ್ಲಿ ಮೈಲೇಜ್ ಏನು ಬರ್ತೈತೆ ರೀ?
ನಮ್ಮ ಕೈಲಿ ಒಂದು 15 ಬರ್ತದೆ ಸರ್.
ಹೌದ್ರಾ?
ಹ್ಞೂ, 15 ಬರ್ತದೆ.
ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಯಾವುದೂ ಇಲ್ಲ, ಒಳಗಡೆ ಸಿಸ್ಟಮ್ ಐತೆ.
ಹಾಂ.
ಅಷ್ಟೇ, ಸಿಸ್ಟಮ್ ಒಂದೇ ಇರೋದು.
ಮ್ಯೂಸಿಕ್ ಸಿಸ್ಟಮ್ ಐತ್ರಿ?
ಹ್ಞೂ.
ಓಕೆ, ಸೀಟ್ ಕುಷನ್ಸ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿರಿ?
ಎಲ್ಲ ಕರೆಕ್ಟಾಗೈತೆ, ಏನು ತೊಂದರೆ ಇಲ್ಲ.
ಓಕೆ, ಇನ್ನು ಡೈರೆಕ್ಟ್ರು ಇವಾಗ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತಾರೆ ಪ್ರೈಜು?
ಒಂದು 6.80 ಬಿಡ್ತೀನಿ ನೋಡಿ ಸರ್, FC insurance ರನ್ನಿಂಗ್ ಕೊಡ್ತೀನಿ.
ಓಕೆ, ಅದೇ ಡಾಕ್ಯುಮೆಂಟ್ಸ್ ಒಂದು FC insurance ಎಲ್ಲಿ ತನಕ ರನ್ನಿಂಗ್ ಐತೆ ಅಂದ್ರೆ ನೀವು?
ಅದು ರನ್ನಿಂಗ್ ಇಲ್ಲ, ಈಗ ಕಟ್ಕೊಡ್ತೀನಿ ಪ್ರೆಸ್ಸು.
ಇವಾಗ ಲ್ಯಾಪ್ಸ್ ಆಗೈತೆ, ನೀವು ಕಟ್ಕೊಡ್ತೀರಾ?
ಹೊಸಾದು. ಹಾಂ, ನಾವು ಕಟ್ಕೊಡ್ತೀವಿ. ನಾಳೆ ಹೋಯ್ತೆ FCಗೆ ಗಾಡಿ.
ಹ್ಞೂ ಹ್ಞೂ ಹ್ಞೂ
FC ಆಗ್ತದೆ, ಇನ್ಸೂರೆನ್ಸು ನಾಳೆ ಕಟ್ತೀವಿ, ಎರಡಕ್ಕೆ ಒಂದೇ ಸಲ ಕಟ್ಕೊಡ್ತೀವಿ.
ಓಕೆ, ಇವಾಗ ರೇಟು 6,80,000 ಹೇಳತ್ತೀರಿ?
ಹಾಂ, 6,80,000.
ಓಕೆ, ಮಾಡಲ್ ಬಂದು 2021 ಮಾಡಲು, ತಾವು Single Owner, ತೊಗೊಳೋ ಸೆಕೆಂಡ್ ಪಾರ್ಟಿ ಆಗುತ್ತೆ ರೀ. Mahindra Bolero Pikup 1.7, ಅದರಲ್ಲಿ ಲಾಂಗು ಲಾಂಗ್ ಬಾಡಿ ಬರುತ್ತೆ.
ಲಾಂಗು, ಹ್ಞೂ ಹ್ಞೂ ಹ್ಞೂ
ಓಕೆ, 6,80,000 ಸರ್, ನೆಗೋಷಿಯಬಲ್ ಏನು ಮಾಡ್ಕೊಡ್ತಾರೆ ನಮ್ಮ ಕಡೆಯಿಂದ ಬಂದವರಿಗೆ?
ಯೂಸಬಲು ಒಂದು 10-20 ಮಾಡಿಕೊಡ್ತೀನಿ ನೋಡಿ ಸರ್ ಹತ್ತು.
10-20 ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡ್ತೀರಾ?
ಹಾಂ, ನಿಮ್ಮ ಕಡೆಯಿಂದ ಬಂದರೆ.
ಓಕೆ, 6.60ಕ್ಕೆಲ್ಲ ಕೊಡ್ತೀರಾ?
ಹಾಂ, 6.60 ಫೈನಲ್.
ಫೈನಲ್ ರೇಟ್ ಮಾಡ್ತೀರಾ? ಅದರಲ್ಲಿ ಕೂಡ ಒಂದು 5,000 ರೂಪಾಯಿ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಇಲ್ಲ ಇಲ್ಲ ಸರ್, ಅದು ಲಾಸ್ ಆಯ್ತು ನಮಗೆ.
ಹೌದಾ?
ಹೊಸ ಗಾಡಿ, ಗಾಡಿ ಫಸ್ಟ್ ಪಾರ್ಟಿ ಓನರೆಲ್ಲ ಐತಲ್ಲ.
ಹ್ಞೂ ಹ್ಞೂ
ಅದರಿಂದ ಸ್ವಲ್ಪ ಇದು.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
ಲೊಕೇಶನ್ ಇದು ಚನ್ನಪಟ್ಟಣ ತಾಲೂಕು, ಮಾಕ್ಲಿ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ.
ಓಕೆ,
ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಆಯಿತು sir, okay.
Thank you sir.
Thank.